ನಾನು ಸುನಿಲ್ ಕುಮಾರ್ Uppunda. ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ನಾ ಈಗ ಇರುವಂಥ ಪ್ಲೇಸ್ ಯಾವುದಂದರೆ ಕುಮಟಾ ತಾಲೂಕಿನ ಮಿರ್ಜಾನ್ ಫೋರ್ಟ್ ನೋಡಿ, ನೋಡ್ತಾ ಇರ್ಬೋದು. ಇದು ಹೊರಾಂಗಣ. ಈಗ ಆಲ್ರೆಡಿ ಈಗ ಎಂಟ್ರಿ ಆಗ್ತಿದ್ದೇವೆ ಒಳಗಡೆ. ನೋಡುವ ಹೇಗಿತ್ತಂತ ನೋಡ್ಕೊಂಡು ಬರುವ. ನನ್ನೊಟ್ಟಿಗೆ ನಮ್ಮ ಬ್ರದರ್ ಕೂಡ ಇದ್ದಾನೆ, ಪೃಥ್ವಿ ಅಂತ ಮಂಕಿಯಿಂದ. ಸ್ನೇಹಿತರೆ, ನಾವೀಗ ನೋಡ್ತಿರ್ಬೋದು, ಇದು 16ನೇ ಶತಮಾನದಲ್ಲಿ ರಾಣಿ ಚೆನ್ನಭೈರಾದೇವಿ ಕಟ್ಟಿಸಿದಂಥ ಒಂದು ಕೋಟೆ. ಇದಕ್ಕೆ ಮಿರ್ಜಾನ್ ಕೋಟೆ ಅಂತ ಹೇಳಿ ಕರೀತಾರೆ. 54 ವರ್ಷಗಳ ಕಾಲ ಇಲ್ಲಿ ಆಳ್ವಿಕೆ ನಡೆಸಿದ್ರು ಅಂತ ಹೇಳಲಾಗುತ್ತೆ. ಪೋರ್ಚುಗೀಸರ ಕಾಲದಲ್ಲಿ ಚೆನ್ನಭೈರಾದೇವಿಗೆ ಮೆಣಸಿನ ರಾಣಿ ಅಂತ ಕರೀತಾ ಇದ್ರು. ಯಾಕಂದರೆ ಹಿಂದೆ ಇದು ಒಂದು ಬಂದರಾಗಿತ್ತು. ಇಲ್ಲಿಂದ ಸೂರತ್ಗೆ ಮೆಣಸು, ಉಪ್ಪಿನಕಾಯಿ, ವೀಳ್ಯದೆಲೆಯನ್ನು ಸಾಗಿಸಲಾಗ್ತಿತ್ತು ಅಂತ ಇಲ್ಲಿನ ಜನ ಹೇಳ್ತಾರೆ. ಸ್ನೇಹಿತರೆ, ಈ ಊರಿಗೆ ಮಿರ್ಜಾನ್ ಕೋಟೆ ಅಂತ ಹೇಗೆ ಹೆಸರು ಬಂತಂದರೆ, ಮೊಘಲ್ ಆಳ್ವಿಕೆ ಕಾಲದಲ್ಲಿ ಈ ಊರಿನ ಜನ ಮೊಘಲ್ ರಾಜನಿಗೆ ಸಹಾಯ ಮಾಡಿದ್ದಕ್ಕಾಗಿ ಆ ರಾಜ ಈ ಊರಿಗೆ ಮೇರಿಜಾನ್ ಅಂತ ಕರೀತಾನೆ. ಅದು ಬರ್ತಾ ಬರ್ತಾ ನಂತರ ಈ ಊರಿನ ಹೆಸರು ಮಿರ್ಜಾನ್ ಅಂತ ಆಯಿತು ಅಂತ ಹೇಳ್ತಾರೆ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಅದೇ ರೀತಿ ನಾವೀಗ ಮುಂದಿನ ವಿಡಿಯೋ ಎಲ್ಲ ನೋಡ್ತಾ ಹೋಗುವ. ಓಕೆ, ಬಾ ನಾವು ಮೇಲಪ್ಪ ಹೇಗಿದೆ ಕಂಬ ಮಿರ್ಜಾನ್ ಫೋರ್ಟ್. ಹಾಂ, ಈಗಾಗಲೇ ನಾವು ಈಗ ಎಂಟ್ರಿ ಆಗ್ತಿದ್ದೇವೆ ಒಳಗಡೆ. ಹೈಟ್ ಹೋಗ್ಬೇಕಲ್ಲ ಮತ್ತು. ಎಸ್, ಮೇಲೆ ಬಂದೆ. ಇಲ್ಲೊಂದು ಇದಿತ್ತ, ಯಾವುದು ಬಾವಿ ಹೋಗುವ ಒಂದು ರೂಟ್ ಇತ್ತು. ಇದ್ರಾಗೆ ಇಲ್ಲಿತ್ತು ನೋಡಿ, ಇಲ್ಲಿತ್ತು ನೋಡಿ ಬಾವಿಗೆ ಹೋಗೋ ರೂಟ್. ಹಾಂ ಹಾಂ, ದೊಡ್ಡ ಬಾವಿ. ಇಲ್ಲ ಆಚೆಗೆಲ್ಲ ಇರ್ಬೇಕು ಮರ. ಇಲ್ಲಿ ನೋಡಿದ್ದೆ ಲಾಸ್ಟ್ ಟೈಮು. ಅಲ್ಲಿ ಇರಬೇಕು, ಅದೇ ಅದು ಇರಬೇಕು. ಆಗತ್ತಿತ್ತಲ್ಲ.
ಫುಲ್ಲೆಲ್ಲ ಗಿಡ ಎಲ್ಲ ಬೆಳ್ಕೊಂಡಿತ್ತಲ್ಲ ಮೇಲೆ, ಸಣ್ಣ ಗಿಡ ಎಲ್ಲ. ಫುಲ್ ಸುತ್ತಲೂ ಫುಲ್ ಹಾಡಿ ಅಲ್ಲ. ಫುಲ್ ಹಾಡಿ. ಆಚೆಗೆಲ್ಲ ಸ್ವಲ್ಪ ಮನೆ ಇತ್ತು ಎದುರಿಗೆಲ್ಲ. ಈ ಸೈಡೆಲ್ಲ ಗೋಡೆಲ್ಲ ಬಿದ್ದು ಹೋಯ್ತಾ. ಇಲ್ಲೊಂದು ಬಾವಿ ಇದೆ. ಹೊಡಿಯಿಂದ ತೋರೋದು ಇಲ್ಲಪ್ಪ ಮಾರ. I ಫುಲ್
ಇಲ್ಲ, ಗ್ಲೋಬಲ್ ಕೆಳಗೆ ಹೋಗೋಣ.
ಮಾಡಿದೆ, ಬ್ಲಾಕ್ ಮಾಡಿದ್ರು ಸರ್. ಇಲ್ಲಿದೆ ನೋಡಿ. ಇದೇ ಬಾವಿ ನೋಡು. ಇಲ್ಲೊಂದು ಬಾವಿ.
ಗೇಟ್ ಹಾಕಿದ.
ಹಾಂ, ಇದೇ ಬಾವಿ. ಇದೊಂದು ಬಾವಿ ಗೇಟ್ ಹಾಕಿದ್ರಲ್ಲ ನೋಡು. ಕೀ ಹಾಕಿದ್ರಪ್ಪ. ಹ್ಞೂ ಹ್ಞೂ ತೋರುದಿಲ್ಲ
ಲೈಟ್ ಹಾಕ್ತೀವಿ.
ನೋಡು. ಲೈಟ್ ಹಾಕಿ. ಒಂಟೆ ಸುರಂಗ ಇತ್ತು ಮಾರ, ಬಾವಿ ಎಲ್ಲ ಇದು ಅಲ್ಲ, ಅದರ ಸುರಂಗ ಇದೆ ಅಲ್ಲ.
ಎಸ್,
ಇದಿರ್ಬೋದಲ್ಲ. ಅಲ್ಲೂ ಒಳಗೊಂದು ಗೇಟ್ ಇತ್ತಲ್ಲ ಎಷ್ಟು ಅಲ್ಲ, ಯಾವುದು ಗೊತ್ತಿಲ್ಲ.
ಜೈಲದು.
ಹೋಗು. Height height. ಹಾಂ, ಆಳಿನ ಕಾಲದ ಹ್ಯಾಂಗೆ ಕಟ್ಟಿರೋಲ್ಲ ಇದು. ಹಾಂ, ಆಳಿನ ಕಾಲದಂಥ ಸ್ಟೇಜ್ ಅಂತ ಮಾರ. ಹಾಂ ಹಾಂ, ಅದು ರಾಜರದ್ದು ಇದು ಈ ನ್ಯಾಯ ಕೊಡೋ ಒಂದು ಇರುತ್ತಲ್ಲ ಆವಾಗಲ್ಲ ಅಲ್ಲ.
ಅಲ್ಲೇ ಬಂತು.
ಇದು ಇನ್ನೊಂದು ಆಚೆಗೆ ದೇವಸ್ಥಾನ ಇತ್ತು ಅಲ್ಲೇ ಮರದ ಹತ್ರ. ಸೂಪರ್ ಇದೆ. ಆವಾಗಿನ ಕಾಲದ ಒಂದು ಕೋಟೆ. ಮೇರಿ ಜಾನ್ ಅಂತ ಹೇಳ್ತಾರಪ್ಪ, ಅಂದರೆ ನನ್ನ ಜೀವ ಅಂತ ಅರ್ಥ. ನೋಡಿ ಇದೆಂತ ಇದು ಓ, ಇದು ಆವಾಗ ಎಂತ ಗೊತ್ತಿಲ್ಲ ಯಾವುದು.
ಆವಾಗಿನ ಕಾಲದ.
ಆವಾಗ ಎಲ್ಲೋ ಈ ಇದಕ್ಕೆ ಅಡಿಗೆ ಕೂಕಂಡ ಅದು ವಾಶ್ರೂಮ್ ಅಲ್ಲ, ಎಂತ ಗೊತ್ತಿಲ್ಲ.
ವಾಶ್ರೂಮ್. ಜೈಲೇನು?
ಜೈಲ. ಆದರೂ ಇಲ್ಲೊಂದು ದೇವಸ್ಥಾನ ಇತ್ತಲ್ಲ, ಒಂದು ದೇವಸ್ಥಾನ ನೋಡ್ಕೊಂಡು ಬರುವ.
ಬಾವಿ
ಇಂಥ ಒಂದು ಮಿರ್ಜಾನ್ ಕೋಟೆ ಮೇಲೆ ಒಂದು ದೇವಸ್ಥಾನ ಇತ್ತಂದರೆ ನಾವು ನಂಬಲೇಬೇಕು. ಇನ್ನು ನೋಡಿ ಸ್ನೇಹಿತರೆ, ಇದು ಫಸ್ಟ್ ಶೂ ಒಂದು ಕಳ್ಸೇಕಂಬ, ಯಾಕಂದ್ರೆ ದೇವಸ್ಥಾನ ಅಂದ್ರೆ ಮೊನ್ನೆ ಒಂದು ಭಕ್ತಿ ಇರಲೇಬೇಕಾಗತ್ತೆ. ಅಮ್ಮ ತಾಯಿ ನೋಡಿ ದೇವಸ್ಥಾನ ಇದು. ಅಂದರೆ ಸಿಂಹ ಇತ್ತಂದ್ರೆ ಮನೆ ಇದೆ, ದುರ್ಗೆ ರೂಪನೇ, ಯಾವುದಂತ ಗೊತ್ತಿಲ್ಲ. ಇದ್ರದ್ದು ಯಾವುದು ಡಾಕ್ಯುಮೆಂಟ್ರಿ ಇಮೇಜ್ ಯಾವುದಿತ್ತ ಮಾರ ಎಂತ ಇದ್ರ ಬಗ್ಗೆ ಸಂಬಂಧಪಟ್ಟದ್ದು ಇಲ್ಲಲ್ಲ? ಸೂಪರ್ ಆಗೋದು ನೋಡಲಿಕ್ಕೆ. ಇದು ಮಿರ್ಜಾನ್ ಕೋಟೆ ಮೇಲೆ ಇತ್ತಂದ್ರೆ. ಅದೆಲ್ಲ ಎಷ್ಟು ಕಟ್ಟಿದ ಗೋಡೆ ನೋಡು, ಅದಿಷ್ಟೆಲ್ಲ ಹೊಸ ಕಟ್ಟದ್ದಲ್ಲ. ಇಷ್ಟು ಕಟ್ಟಿದ ಗೋಡೆ, ಅದೆಷ್ಟು ಹೊಸದಾಗಿ ಕಟ್ಟಿದ ಗೋಡೆ. ಇದೆಲ್ಲ ಹೊಸದಾಗಿ ಕಟ್ಟಿದ ಚಿಟ್ಟೆಲ್ಲ ಹೊಸದಾಗಿ ಕಟ್ಟಿದ್ದೆ ನೋಡಿ. ಈಗ ಮೊದಲೆಲ್ಲ ಪಾಳು ಬಿದ್ದಿತ್ತು, ಎಲ್ಲ ಹೊಸದಾಗಿ ಕಟ್ಟಿದ್ದು ಈಗ ಎಲ್ಲ. ಹುಲ್ಗೊತ್ರ ಎಲ್ಲ ಕ್ಲೀನ್ ಮಾಡ್ತಿದ್ರು. ಆದ್ರೂ ಕೂಡ ಬಿಸಿಲು ಮಳೆ. ಅವ್ರು ಇಲ್ಲೊಂದು ಮಳೆ ಬೀಳೋದಿಲ್ಲ, ಅದೇ ಒಂದು ಖುಷಿ. ಒಳ್ಳೆ ದಪ್ಪಗಿತ್ತಲ್ಲ ಮೇಲೆ. ಮೊದಲಿನ ಅವಶೇಷ ಎಂತಂದೇ ಗೊತ್ತಾಗ್ತಿಲ್ಲ ಅಲ್ಲ.
ಅದೆಲ್ಲ ಹೊಸದು ಕಟ್ಟಿದೀಗ ಮೇಲ್ಗಡೆ ಎಲ್ಲ.
ಇದು ಅದೆಷ್ಟಿತ್ತಲ್ಲ ಅದೆಲ್ಲ ಹೊಸದು ಕಟ್ಟದ್ದು. ಅದೆಲ್ಲ ಅದು ಮ್ಯಾಲಿಂದ ಯಾವ್ದು ಇಟ್ಕೊಳ್ಳೋದು ಎಲ್ಲ ಹೊಸದಾಗಿ ಕಟ್ಟದ್ದು ಈ ಪುರಾತತ್ವ ಇಲಾಖೆಯಿಂದ. ಇದು ನೋಡು, ಓ ಇದೆಂತ ಮರ, ತೀರ್ಥ ಅಂತ ಇದು ಬಪ್ಪು ಇದಿರ್ಬೇಕು ಮಾರ. ಇಲ್ಲಿ ನೋಡು, ನೀರು ಬರೋ ಟೈಪ್ ಇದು ಮಾಡಿದ್ರು ನೋಡು ಅಲ್ಲ. ಹಾಂ,
ತೀರ್ಥ.
ತೀರ್ಥ ದೇವಸ್ಥಾನ ಸಂಬಂಧಪಟ್ಟದ್ದೇ ಇರ್ಬೇಕು ಇದು.
ಅಲ್ಲಿ ಹೋಗೋಣ ಬಾವಿ ಹತ್ರ.
ನೋಡಿದ್ರೆ ಒಂದು ಬಾವಿ ಇರ್ಬೇಕು ಸ್ನೇಹಿತರೆ, ಬಾವಿ ನೋಡ್ಕೊಂಡು ಬರುವ. ಇಲ್ಲೂ ಒಂದು ಯಾವ್ದೋ ಬಾವಿ ಟೈಪ್ ಇದೆ ಇಲ್ಲಿ ನೋಡು. ನೋಡು, ನೋಡ್ಕೊಂಡೆ ಅಪ್ಪಲ್ಲ. ಎಂತ ಒಳಗಡೆ ಸುರಂಗ ಸಿಕ್ಕಾಪಟ್ಟಿದ್ದಾಗಿತ್ತಿಲ್ಲ ಆ ಗೇಟಲ್ಲಿ ಆಗೋದ್ಲಾಗ್ದಾಗಲ್ಲ.
ಬಾವಿ ಎಲ್ಲ.
ಬಾವಿ ಎಲ್ಲ ಇದು ಸುರಂಗ ಟೈಪ್. ಇಲ್ಲಿ ನೋಡಿ ಸುರಂಗ, ಸುರಂಗ ಇಷ್ಟೇ ಜಾಗನ, ಇಷ್ಟೇ ಜಾಸ್ತಿ ಇಲ್ಲ.
ಜೈಲಿರ್ಬೋದಾ ಏನು? ಈ ಇದ್ರಾಗೆ ದೊಡ್ಡ ಬಾವಿ ಅಂದ್ರೆ ಇದು ಒಂದೇ. ಕೆಳಗೆ ಹಾಪಕ್ಕಿಲ್ಲ, ಹೋಗ್ದಿರೋ ಹಂಗೆ ಸರ್ಗೆಲ್ಲ ಹಾಕಿರಪ್ಪ. ಲಾಸ್ಟ್ ಟೈಮ್ ಯಾವುದೋ ಒಂದು ಡೆತ್ ಆಯ್ತು ಅಂದು ಹೇಳ್ತಿದ್ರ ಒಂದು 10 ವರ್ಷದ ಹಿಂದೆ. ಯಾವುದು ಇದ್ರಾಗೆ ಅಲ್ಲ, ಗೇಟ್ ತೋರ್ಬೋದು, ತೋರುತ್ತಲ್ಲ ಸರಿ. ನೋಡು ಮ್ಯಾಲಿಂದ ರಕಮ ಬಾವಿ. ಇಲ್ಲೂ ಕೂಡ ಮ್ಯಾಲೆ ಬ್ಲಾಕ್ ಮಾಡಿ ದೊಡ್ಡ ಇದರ ಹಾಕಿ ಜಾಲರಿ ಎಲ್ಲ ಹಾಕಿ ನೋಡಿ. ದೊಡ್ಡ ಬಾವಿ, ಎಲ್ಲ ಗಿಡ ಎಲ್ಲ ಬೆಳ್ಕೊಂಡಿತ್ತು. ಸೈಡಲ್ಲಿ ಒಳ್ಳೆ ಸೀನ್ ಅಲ್ಲ, ಸಕ್ಕತ್ತಿದೆ. ಎಲ್ಲ ಸರಕು ಸಾಗಾಣಿಕೆಲ್ಲ ಇದೇ ಹೊಳೆ ಮೂಲಕ ಆಗ್ತಿತ್ತು ಆವಾಗ. ನೋಡು ತೋತಿತ್ತಲ್ಲ ಆಚೆಗೆ, ಅದೇ ಹೊಳೆ ಮೂಲಕ. ಕುದುರೆ ವ್ಯಾಪಾರ ಇಲ್ಲೇ ನಡೆಯೋದು ಅಮ್ರಾಗಳಿಕೆಲ್ಲ.
ಕುದುರೆನಾ?
ಹಾಂ, ಕುದುರೆ ವ್ಯಾಪಾರ ನಡೀತಿತ್ತಂತೆ ಇಲ್ಲೆಲ್ಲ. ಎಲ್ಲ ಫುಲ್ ಹೊಸದಾಗಿ ಕಟ್ಟಿದ್ದು. ಹಾಂ, ಹೊರಗಡೆಯಾ ಹೋಗ್ಲಿ ದಾರಿತ್ತಾ? ಹಿಂಗೆ ಹೋಗ್ಬೇಡ, ಅದ್ರಾಗೆ ಹೋಗು. ಅದೇ ಅಷ್ಟು ದೊಡ್ಡ ಬಾವಿ ಅಲ್ಲ, ಸಣ್ಣ ಬಾವಿ. ಹಾಂ, ಓ ಬಾವಿ ತುಂಬ ನೀರಿದೆಯಲ್ಲ. ಮೇಲೆ ಮೇಲೆ ಹೋಗ್ಲಿಕ್ಕಿಲ್ಲ.
ಹಾಂ.
Wow, super.
ಹೋಗುವಲ್ಲ ಕೆಳಗೆ. ಇದು ಸಂಬಂಧಪಟ್ಟದ್ದು ವಿವರಣೆ ಕಾಣ್ತಿಲ್ಲ ಅಲ್ಲ. ಟೈಮಿಂಗ್ ಕೊಟ್ಟಿರು ನೋಡಿ, ಮಿರ್ಜಾನ್ ಫೋರ್ಟ್ ಟೈಮಿಂಗ್ 8ರಿಂದ 5:30. ಓಕೆ ಸ್ನೇಹಿತರೆ, ಅದೇ ರೀತಿ ಇವತ್ತಿನ ನಮ್ಮ ಈ ಮಿರ್ಜಾನ್ ಫೋರ್ಟ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ ಸ್ನೇಹಿತರೆ. Thank you.